ಎಪ್ಪತ್ತೆರಡು ಜನ ಹೊಸ ಶಾಸಕರು ಯಾರಿದ್ದೀರಿ, ಬಹುಶಃ ನಮ್ಗಾಗಿರ್ತಕ್ಕಂಥ ಶಾಪ ಇದು ಬಹುಶಃ ಸರ್ಕಾರ ತಟ್ಟುತ್ತೆ, ಆದಷ್ಟು ಬೇಗ ತಟ್ಟುತ್ತೆ, ಅಷ್ಟು ಬೇಗ ಇರಲ್ಲ, ತಟ್ಟುತ್ತೆ. ಅದು ನವೆಂಬರ್ ಏನಾಗುತ್ತೆ ನೋಡ್ಬೇಕು. ನಾನು ಕೂಡ ಕುತೂಹಲದಿಂದ ಕಾಯ್ತಿದ್ದೀನಿ, ವಾಂತಿನ ಬೇದಿನ ಇಲ್ಲ ಕ್ರಾಂತಿನ ಅಂತ ನೋಡ್ಬೇಕಿದು. ನವೆಂಬರ್ ಕ್ರಾಂತಿನ ಇಲ್ಲ ವಾಂತಿನ ಇಲ್ಲ ಬೇದಿನ ಅಂತ ನೋಡ್ಬೇಕು, ಏನೇನಾಗುತ್ತೆ ಅಂತ ನೋಡ್ಬೇಕಾಗುತ್ತೆ. ಸೊ ಅದರಿಂದ ಇವತ್ತಿನ ಏನು ನೆನ್ನೆ ಶಾಸಕರು ಬೇರೆ ಬೇರೆ ತಾಲೂಕಲ್ಲಿ ಇದ್ದಾರೆ, ನಾವು ಎಪ್ಪತ್ತು ಕೋಟಿ ಕೊಟ್ಟರು ಎಂಬತ್ತು ಕೋಟಿ. ಇದೇ ಶಾಸಕರು ಮುಳಬಾಗಲಿದ್ದಾಗ, ನನ್ನ ಕೋಲಾರದಲ್ಲಿ ಮಾತ್ರ ಶಾಸಕರು, ಇದೇ ಕೋಲಾರ ಮುಳಬಾಗಲಿದ್ದಾಗ ಶಾಸಕರಿದ್ದಾಗ ಸಾವಿರಾರು ಕೋಟಿ ತಂದವರು. ಇವತ್ತು ಅದೇ ಬೈಲ್ ನೂರಾರು ಕೋಟಿ ಬರ್ತಾ ಇದ್ದಾರೆ, ಬೈಲ್ ನೂರು ಕೋಟಿ ರೀಚ್ ಆಗಿಲ್ಲ. ಇವತ್ತು ಅದೇ ನೋಡುವ ತಾರತಮ್ಯ ಹೆಂಗಿದೆ ಅಂತ. ಅದೇ ಶಾಸಕರು ಮುಳಬಾಗಲಿದ್ದಾಗ ಸಾವಿರದ ಐನೂರು ಕೋಟಿ ತಂದಿನಂತ ಪತ್ರ ಕೊಡಿಸಿದ್ರು, ನಾನು ಸಾವಿರದ ಐನೂರು ಕೋಟಿ ಸಿದ್ದರಾಮಯ್ಯ ಕೊಟ್ಟವನೇ ಅಂತ. ಸೊ ಅದೇ ಶಾಸಕರು ಹೇಳ್ತಾರೆ ನಾನು ಎಪ್ಪತ್ತು ಕೋಟಿ ಕೊಟ್ಟವ್ರೆ, ಸಾವಿರದ ಐನೂರು ಕೋಟಿಯಲ್ಲಿ ಎಪ್ಪತ್ತು ಕೋಟಿಯಲ್ಲಿ. ಇವತ್ತು ಪರಿಸ್ಥಿತಿ ಏನಾಗಿದೆ ಅಂದ್ರೆ ಎಪ್ಪತ್ತು ಕೋಟಿ ನಾನು ಈಗ ಅಪ್ಪಾಜಿ ಅವ್ರಿಗೆ ಹೇಳ್ಕೊಂಡ್ ಬರ್ತಾ ಇದ್ದೇನೆ, ಒಂದು ಸಿ ಸಿ ರೋಡ್ ಒಂದು ಕಿಲೋಮೀಟರ್ ಮಾಡ್ಬೇಕು ಒಂದು ಕೋಟಿ ಇಪ್ಪತ್ತು ಲಕ್ಷ ಬೇಕು, ತಾರ್ ರೋಡ್ ಮಾಡ್ಬೇಕಾದ್ರೆ ಎಂಬತ್ತೇಳು ಲಕ್ಷ ಬೇಕು. ಇಪ್ಪತ್ತೈದು ಕೋಟಿ ಕೊಟ್ಟು ಯಾವ ರೋಡ್ ರೋಡ್ ಹಾಕಿ ನಾನು ಎಲ್ಲ ಕೇಳ್ತೀನಿ, ನಿಮ್ಗೇನ್ ತಪ್ಪಿಲ್ಲ, ನೀವು ಅಧಿಕಾರ ಇದೆ, ನಾನು ದಂಡಿಸ್ಬೇಕು, ನಾನು ಕೇಳ್ಬೇಕು. ಅದು ನನ್ನ ಪರಿಸ್ಥಿತಿ, ಯಾರನ್ನ ಕೇಳ್ಬೇಕು? ಅಷ್ಟೋ ಇಷ್ಟೋ ಸೆಷನ್ ಮಾತಾಡಿ ಗುದ್ದಾಡಿ ಬೇರೆ ಅಮೌಂಟ್ ತರ್ತಾ ಇದ್ದೀನಿ,
ಕೋಲಾರ ಜನತೆಗೆ ದಸರಾಗ ಒಂದು ಆಫರ್ ಸರ್. ಕೇವಲ ಐನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಥಿಯೇಟರ್ ವಿತ್ ಡೆಕೋರೇಷನ್, ಒಂದು ಟೆಡಿ, ಒಂದು ಫ್ಲವರ್ ಬೊಕ್ಕೆ ಇಷ್ಟು ಇರುತ್ತೆ ಸರ್. ನಮ್ಮಲ್ಲಿ birthday, wedding anniversary, mom to be, bride to be, groom to be ಎಲ್ಲಾ ತರ ಹ್ಯಾಪಿ ಮೂಮೆಂಟ್ಸ್ ನ ಸೆಲೆಬ್ರೇಟ್ ಮಾಡ್ಕೋಬಹುದು. Location Kolar M G Road, near Axis Bank opposite.
ಬೇರೆಯವ್ರಿಗೆ ಅದು ಇಲ್ಲ. ಸೆಷನ್ ಯಾವ ಪಾಯಿಂಟ್ ಹಾಕೊಂಡ್ರೆ ಎಲ್ಲೋ ವೀಕ್ನೆಸ್ ಇದೆ ನೋಡ್ಕೊಂಡು ವೀಕ್ನೆಸ್ ಮಾತಾಡ್ತಾ ಇದ್ದೀನಿ, ಸ್ವಲ್ಪ ಅಮೌಂಟ್ ಕೊಡ್ತಾರೆ, ಹೋದಾಗೆಲ್ಲ ಸ್ವಲ್ಪ ತಗೊಳ್ಳಿ ಏನ್ ಕೊಡ್ತಾರೆ. ಸೊ ಅದರಿಂದ ನಮ್ಮ ಎಂ ಸಿ ರೆಡ್ಡಿ ಅವರು ಅದಲ್ಲ, ವಾಯನ ರಾಮಯ್ಯ ಪರಂ ರಾಮಯ್ಯ ಪರಂ ಅಂತ ಹೇಳ್ದ ಮೂರ್ ಸಲ ನಾನೇ ಯಾಮಾರಿದ್ದೆ, ಹೋಗಿಲ್ಲ.
ರೆಡ್ಡಿ ಅವರು ಕೋರ್ಟ್ಗೆ ಹೋಗಿದ್ದಾರೆ.
ಯಾಕೆ ಹೇಳು? ಈ ಕೋರ್ಟ್ ಹೋಗ್ರು ಮೊಮ್ಮಕ್ಕಳು ಕೊಡೋದು ಕೊಡೋದು ಅಂತ ನಂಗೆ ಗೊತ್ತು, ಅದಕ್ಕೆ ಆದ್ರೂ ಮುಂದೆ ಬಂದ್ಬಿಟ್ಟೆ, ಹಿಂದೆ ಇದ್ದಬಿಟ್ಟೆ. ಈಗ ಅದು ವಾಪಸ್ ಹಾಕೊಂಡ್ಬಿಟ್ಟೆ ಕೋರ್ಟ್ಗೆ ಹೋಗ್ಬಿಟ್ಟು. ಸೊ ಅದರಿಂದ ಈ ಪರಿಸ್ಥಿತಿ ಏನಾಗಿ ಈ ಕೋರ್ಟ್ ಹೋಗೋದು ಕಲ್ಸಿದ್ಯಾರು? ಇದೇ ಸ್ಟೇಟ್ ಗೌರ್ಮೆಂಟ್ ಅವರೇ ಸೆಂಟ್ರಲ್ ಗೌರ್ಮೆಂಟ್ ಕೇಸ್ ಹಾಕಿ ಅಮೌಂಟ್ ತಗೊಂಬಂದ್ರು. ಇವತ್ತು ಎಲ್ಲಾ ಶಾಸಕರು ಸೇರಿ ಕೋರ್ಟ್ ಹೋಗ್ಬೇಕು ಅನ್ಕೊಂಡಿದ್ವಿ, ಪಾಪ ಅದು ಸ್ವಲ್ಪ ಫ್ರೀ ಆಗಿದ್ದ ಬೇಗ ಹೋಗ್ಬಿಟ್ಟ. ಸೊ ಅದರಿಂದ ಮುಂದಿನ ದಿವಸ ನಮ್ ನ್ಯಾಯ ಸಿಗ್ಬೇಕಾದ್ರೆ ಕೋರ್ಟ್ ಮೊರೆ ಹೋಗ್ತಾರೆ. ಇನ್ನು ಎರಡು ವರ್ಷ ಇದೆ, ಕೈಲಾದಷ್ಟು ನೀವೇನ್ ನನಗೆ ಭಿಕ್ಷೆ ಕೊಟ್ಟಿದ್ರಿ, ಕೈಲಾದಷ್ಟು ಈ ಕೆಲಸನ ಮಾಡ್ತೀನಿ, ಖಂಡಿತವಾಗ್ಲೂ ಮಾಡ್ತೀನಿ, ತಾರತಮ್ಯ ಮಾಡೋದಿಲ್ಲ. ನಾನು ಹೋಗ್ತಾ ಇರ್ತಕ್ಕಂಥ ಪಾಸ್ಗೆ ಸರ್ಕಾರ ಸಿಕ್ಬಿಟ್ಟಿದ್ರೆ ಕತೆ ಬೇರೆ ಆಗ್ತಾ ಇತ್ತು. ಬಟ್ ಏನ್ ಮಾಡೋದು, ನನ್ನ ಪರಿಸ್ಥಿತಿ ಸರಿ ಇಲ್ಲ. ದಯವಿಟ್ಟು ನಾನು ನಿಮ್ಮೂರಿಗೆ ಬರ್ತೀನಿ, ನಿಮ್ಮ ಹತ್ರ ಇರ್ತೀನಿ, ನಿಮ್ಮ ಮಗುವಾಗಿರ್ತೀನಿ, ನೀವ್ ಹಾಕಿ ತಿಂತೀನಿ, ದಯವಿಟ್ಟು ನಿಮ್ಮ ಮಗುವಾಗಿರ್ತೀನಿ ಖಂಡಿತವಾಗಿ. ನಾನು ಬೇರೆ ಏನು ಇದ್ ಮಾಡಕ್ಕಾಗಲ್ಲ. ಬಟ್ ತಾಳ್ಮೆ ಇರೋಣ, ನಮಗೂ ಒಳ್ಳೆ ಕಾಲ ಬರ್ತದೆ, ಬಂದೇ ಬರುತ್ತೆ. ತಾಳ್ಮೆಯಿಂದ ಇರೋಣ, ತಾಳ್ಮೆ ನಮ್ಗೆ ದೇವ್ರ ಪರೀಕ್ಷೆ ಮಾಡ್ತಾ ಹೋದ್ರೆ ತಾಳ್ಮೆಯಿಂದ ಇರೋಣ. ರಾಜಕಾರಣ ಬಂದಷ್ಟೇ ಇವೆಲ್ಲ ಕಲಿಬೇಕು, ಕಲಿಸ್ತಾ ಇದ್ದಾರೆ ಸರ್ಕಾರನ, ಕಲಿಸ್ತಾ ಇದೆ ಅಂತ ಹೇಳ್ತಾ ಇವತ್ತು ಚಿಕ್ಕ ಪುಟ್ಟ ಚಿಕ್ಕ ಪುಟ್ಟ ಕಾರ್ಯಕ್ರಮಗಳೆಲ್ಲ ಮಾಡ್ಕೊಂಡ್ ಬಂದ್ರೆ ತಾಲೂಕಿನ ಎಂಬತ್ತಾರು ಕಡೆ ಪೂಜೆ ಮಾಡ್ತಾ ಇದೀನಿ. ಕೈಲಾದಷ್ಟು ಎಂಬತ್ತಾರು ಪೂಜೆ ಮಾಡ್ಬೇಕು. ಇನ್ನು ಇವ್ರು ಇಪ್ಪತ್ತೈದು ಕೋಟಿ ಮೊನ್ನೆ ಕೊಟ್ಟಿದ್ದಾರೆ, ಅದು ವರ್ಕ್ ಅಲಾಟ್ ಮಾಡಿದೀನಿ. ಅದು ದೊಡ್ಡ ಮಾತನಾಡಿ ಕೂಡ ಮೇನ್ ರೋಡ್ ಇಂದ ಹಾಕಿದೀನಿ, ಒಂದೂವರೆ ಕೋಟಿ ಅಮೌಂಟ್ ಹಾಕಿದೀನಿ, ಆಯ್ತಲ್ವಾ? ಸೊ ಅದರಿಂದ ನನ್ನ ಕೈಲಾದಷ್ಟು ಕೆಲಸಗಳು ನಾನು ಮಾಡ್ಕೊಂಡ್ ಬರ್ತಾ ಇದ್ದೀನಿ. ಖಂಡಿತವಾಗ್ಲೂ ನಿಮ್ಮ ನಿಮ್ಮ ಒಂದು ವಿಶಸ್ಸು, ನಿಮ್ಮ ಆಶೀರ್ವಾದ ಶಾಸನ ಇದೆ ಅಂತ ಹೇಳ್ತಾ ಇವತ್ತು ಬಲ್ಲಾ ಪಂಚಾಯತಿಯಲ್ಲಿ ಎಲ್ಲ ಸಾಕಷ್ಟು ಅದ್ದೂರಿಯಾಗಿ ನಮ್ಮನ್ನ ವಿಜೃಂಭಣೆಯಿಂದ ಬರ್ಮಾಡ್ಕೊಂಡು ಸಾಕಷ್ಟು ಕಾಮಗಾರಿಗಳಿಗೆ ಪೂಜೆಗೆ ವ್ಯವಸ್ಥೆ ಮಾಡ್ಕೊಂಡಿದ್ದಕ್ಕೆ ನಿಮಗೆ ಧನ್ಯವಾದಗಳು ಅಂತ ನನಗಾಗಲೇ ನಮ್ಮ ಮೆಂಬರ್ ಅವರಿಗೆ ಮತ್ತು ನಮ್ಮ ಯಾರು ನಮ್ಮ ರಘುಪತಿ ಅವರಿಗೆ ಹೇಳ್ಕೊಂಬತ್ತಾ ಇದ್ದೆ, ನಮ್ಮ ಅಪ್ಪಾಜಿ ಅವ್ರಿಗೆ ಹೇಳ್ಕೊಂಬತ್ತಾ ಇದ್ದೆ. ನೆಕ್ಸ್ಟ್ ತಾಲೂಕ್ ಪಂಚಾಯತಿ ಬರ್ತಾ ಇದೆ. ಅರವತ್ತು ಪರ್ಸೆಂಟ್ ಇಂದ ಐವತ್ತು ಪರ್ಸೆಂಟ್ ಯುವಕರಿಗೆ ನಿಲ್ಸೋಣ. ಇವತ್ತು Mulbagal ತಾಲೂಕಲ್ಲಿ ಯುವಕರಿಗೆ ಅವಕಾಶವನ್ನು ಕೊಡಬೇಕು, ಯುವ ರಾಜಕಾರಣ ಬರಬೇಕು, ಮುಂದಿನ ಪೀಳಿಗೆಯಲ್ಲಿ ಪಕ್ಷ ಕಟ್ಟಬೇಕಾದ್ರೆ ಎಲ್ಲಾ ಪಕ್ಷದ ಕಟ್ಟಬೇಕಾದ್ರೆ ಯುವಕರು ಮುಂದೆ ಬರ್ಬೇಕಂತ ಹೇಳ್ತಾ ಸೊ ಮುಂದಿನ ಒಂದು ಇದಕ್ಕೆ ಅವಕಾಶ ಕೊಡ್ತಕ್ಕಂಥ ನಮ್ಮೆಲ್ಲರಿಗೂ ವಂದಿಸ್ತಾ ಸೊ ಹತ್ತನೇ ತಾರೀಕು ಹನ್ನೊಂದನೇ ತಾರೀಕು ಪಂಚಾಯತಿ ವೈಸ್ ನಾನು ಮತ್ತು ನಮ್ಮ ಅಧ್ಯಕ್ಷರು, ನಮ್ಮ ಕಾರ್ಯದರ್ಶಿಗಳು, ಸಾಕಷ್ಟು ಮುಖಂಡರು ಸೇರ್ಕೊಂಡು ಪಂಚಾಯತಿ ವೈಸ್ ಬರ್ತಾ ಇದ್ದೀನಿ. ಇದೇ ತಿಂಗಳು ನವೆಂಬರ್ ಮೂವತ್ತನೇ ತಾರೀಕು ಕುಮಾರಸ್ವಾಮಿ ಅವರು ಇದೇ ತಿಂಗಳು ನವೆಂಬರ್ ಮೂವತ್ತನೇ ತಾರೀಕು ಕುಮಾರಣ್ಣ ಬರ್ತಾ ಇದ್ದಾರೆ. ಅವ್ರ ಮುಂದೆ ನಮ್ಮ ನೋವುಗಳನ್ನ ಹೇಳ್ಕೊಳ್ಳೋಣ. ಸೆಂಟ್ರಲ್ ಗೌರ್ಮೆಂಟ್ ಸೆಂಟ್ರಲ್ ಮಿನಿಸ್ಟರ್ ಆಗಿದ್ದಾರೆ, ನಮ್ಮೂರಿಗೆ ಯಾರಾದ್ರೂ ಒಂದು ಫ್ಯಾಕ್ಟರಿ ಕೊಡೋ ಅಂತ ಕೇಳ್ಕೊಳ್ಳೋಣ. ಇದಕ್ಕೋಸ್ಕರ ನವೆಂಬರ್ ಮೂವತ್ತನೇ ತಾರೀಕು ಬರೋದ್ರಿಂದ ನಾನು ಪಂಚಾಯತಿಗೆಲ್ಲ ಬಂದು ನಿಮ್ಮನ್ನು ಮಾತಾಡಕ್ ಬರ್ತಾ ಇದ್ದೀನಿ. ಕುಮಾರಸ್ವಾಮಿ ಅವ್ರು ಬರ್ತಾ ಇದ್ದಾರೆ. ನನಗೂ ಒಂದೆಲ್ಲೋ ಒಂದ್ ಕಡೆ ಕೊರತೆ ಐತೆ ನಮ್ಗೆ. ನಾನು ಏನು ನಮ್ಮ ಡಿ ಸಿ ಸಿ ಬ್ಯಾಂಕ್ ಮತ್ತು ಕೋಮಲ್ ಗೆಲ್ಸಿದ್ದಾದ್ಮೇಲೆ ನಿಮ್ಗೆಲ್ಲರೂ ಒಂದು ಊಟ ಹಾಕ್ಬೇಕಂತಿತ್ತು. ಈ ಸಂದರ್ಭದಲ್ಲಿ ಕುಮಾರಸ್ವಾಮಿ ಕರ್ಕೊಂಡ್ಬಂದು ಅವ್ರ ಜೊತೆ ಊಟ ಮಾಡೋ ಮುಖಾಂತರವಾಗಿ ತಾಲೂಕಿಗೆ ಏನಾದ್ರೂ ಕೊಡುಗೆ ಕೊಡೋಣ ಅಂತ ಹೇಳ್ತಾ, ತಗೋಣ ಅಂತ ಹೇಳ್ತಾ, ನಿಮ್ಮೆಲ್ಲರ ಆಶೀರ್ವಾದ ಇರ್ಲಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಕರ್ನಾಟಕ. ಸೊ ಇನ್ನೊಂದು ರೋಡ್ ಮೇನ್ ರೋಡ್ ಇಂದ ರೋಡ್ ಪೂಜೆಗೆ ಇನ್ನೊಂದ್ಸರಿ ಬರ್ತೀನಿ. ಅದಾದ್ಮೇಲೆ ಕಗ್ನಳ್ಳಿಯಿಂದ ಮೇನ್ ರೋಡ್ ಇಂದ ಕಗ್ನಳ್ಳಿ ರೋಡ್ ಪೂಜೆಗೆ ಬರ್ತೀನಿ, ಪೂಜೆಗೆ ಬರ್ತೀನಿ. ಸಾಕಷ್ಟು ಎಡಲಿ ಮೇನ್ ರೋಡ್ ಇಂದ ಅಪ್ ಟು ಎಡಲಿ ದೂರ ಇದಕ್ಕೆ ಹೋಗ್ತದೆ, ಎಲ್ಲಿಗೆ? ಚಿತ್ತೇರಿಗೆ. ಅದೊಂದು ಮೂರು ಕೋಟಿ ರೂಪಾಯಿ ಅಮೌಂಟ್ ಹಾಕಿದ್ದೀನಿ, ಅದಕ್ಕೆ ಪೂಜೆಗೆ ಬರ್ತೀನಿ. ಇನ್ನು ಎದಕ್ಕೆ ಅದಕ್ಕಿಂತ ಮುಖ್ಯವಾಗಿ ಜೀರೋ ಇಂದ ಏನು ಮೇನ್ ರೋಡ್ ಜೀರೋ ಇಂದ ಅಪ್ ಟು ನಮ್ಮ ಬಾರ್ಡರ್ ವಿ ಕುಟ್ಟಳ್ಳಿ ಬಾರ್ಡರ್ ತನಕ ರೋಡ್ ಮಾಡ್ಸಿದ್ವಿ. ಏನು ಮೇನ್ ರೋಡ್ ಮೇನ್ ರೋಡ್ ಅದು ಬಿ ಎಂ ಸಿ ಅವ್ರಿಗೆ ಆಗಿದೆ. ಸೊ ಅದು ಪೂಜೆಗೆ ಬರ್ತೀನಿ, ಅದು ಪೂಜೆಗೆ ಬರ್ತೀನಿ. ಸೊ ಮೇನ್ ಮೇನ್ ರೋಡ್ ಮುಖ್ಯ, ಮೇನ್ ರೋಡ್ ಪೂಜೆಗೆ ಬರ್ತೀನಿ. ಇದಾದ್ಮೇಲೆ ಸಾಕಷ್ಟು ಚಿಕ್ಕ ಪುಟ್ಟ ಕೆಲಸ ಏನೇನಾಗ್ತಾ ಇದೆ ಅದನ್ನ ಅಭಿವೃದ್ಧಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದೀವಿ. ಈಗಾಗಲೇ ನನ್ನ ಕೊರತೆ ಬಗ್ಗೆ, ನನ್ನ ನೋವು ಬಗ್ಗೆ ನಾನೆಲ್ಲ ಸಾಕಷ್ಟು ಮುಖಂಡರು ಕೂಡ ಮಾತಾಡಿದ್ದಾರೆ, ಸಾಕಷ್ಟು ವಿಚಾರ ಮಾತಾಡಿದ್ದಾರೆ. ಈಗ ಒಂದು ಹೊಸ ಟ್ರೆಂಡ್ ಆಗ್ಬಿಟ್ಟಿದೆ. ಏನಂತಂದ್ರೆ ಫ್ಯಾನ್ ಸ್ವಲ್ಪ ಆಫ್ ಮಾಡಿ, ಹೊಸ ಟ್ರೆಂಡ್ ಆಗ್ಬಿಟ್ಟಿದೆ. ನನಗೆ ಯಾವುದೇ ಶಾಸಕರು ಸಿಗ್ಲಿ, ಹೊಸ ಶಾಸಕರು, ಹಳೆ ಶಾಸಕರು, ಕಾಂಗ್ರೆಸ್ ಅವರು, ಬಿಜೆಪಿ ಅವರು, ಜೆ ಡಿ ಎಸ್ ಯಾರೇ ಸಿಗ್ಲಿ, ಏನೇ ಗುರು ಏನ್ ನಡೀತದೆ ಗುರು, ಏನ್ ನಡೀತದೆ, ಸಿಎಂ ಕೊಡ್ತಾನ, ಸಿಎಂ ಬಿಟ್ಕೊಡ್ತಾನ? ಈಗ ಬೆಳಗ್ಗೆ ಬಂದು ನಮ್ಮ ಮೆಂಬರ್ ಮೇಲೆ ಕೂತ್ಕೊಂಡು ಏಮೈತಿಂದ ವಾಂತಿ ಸಂಕ್ರಾಂತಿ ಕಾಂತಿ ಏನು ಈ ಜನಕ್ಕೆ ಏನಾಗಿದೆ, ಈ ಮರಳು ಮಾಡ್ತಾವ. ಈ ಸಂಕ್ರಾಂತಿ ಇದನ್ನು ಸರಿ ನವೆಂಬರ್ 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 ಅಂತ ಮರಳು ಮಾಡ್ತಾವ. ಇದಕ್ಕಿಂತ ಮುಂಚೆ ಏನ್ ಮಾಡಿದ್ರು R S S R S S R S S. ಈ ಸಿದ್ದರಾಮಯ್ಯ ಒಂದು ಟೆಕ್ನಿಕ್ ಗೊತ್ತು, ಏನಂತಂದ್ರೆ ಈ ಜನಕ್ಕೆ ಹೆಂಗ್ ಮರಳು ಮಾಡ್ಬೇಕಂತ ಚೆನ್ನಾಗ್ ಗೊತ್ತು.
ಎಲ್ಲ ಅಧಿಕಾರ ಬಗ್ಗೆ ಬಿಟ್ಟಾಕ್ಬೇಕು, ಅದು ಅಧಿಕಾರಿ ಬಗ್ಗೆ ಬಿಟ್ಬೇಕು, ಸರ್ಕಾರದ ಬಗ್ಗೆ ಬಿಟ್ಟಾಕ್ಬೇಕು. ಏನೋ ಒಂದು ದಿನಕ್ಕೊಂದು ವಿರೋಧ ಬಾಂಬೆ ಕೊಡೋದು. ಜನ ಏನ್ ಮಾಡೋದು? ಚರ್ಚೆ ಒಳಗಾಗ್ಬೇಕು. ಚರ್ಚೆಗೆ ಇದಕ್ಕಿಂತ ಮುಂಚೆ ಏನಾಯ್ತು? ಸಮೀಕ್ಷೆ ಏನ್ಸೆ ವಾಲ್ ಮಾಲ್ ಅಂಟ, ಇಲ್ಲಿ ಮಾಲ್ಗೋಲ್ ಅಂಟ, ಗೌಂಡ್ ಅಂಟ, ವಾರ್ಡ್ ಅಂಟ, ವೀಡ್ ಅಂಟ ಅಂತ ಅದೊಂದು ಸಮೀಕ್ಷೆ. ಅದಾದ್ಮೇಲೆ ಆರ್ ಎಸ್ ಎಸ್. ಇದಾದ್ಮೇಲೆ ಇದೇನಾಗುತ್ತೆ? ಜನ ಮರಿಬೇಕು, ಈ ಜನ ಮರಿಬೇಕು. ಈ.